Good evening, ನಮಸ್ಕಾರ. ನಾಳೆ ತುಮುಲ್ ರಿಸಲ್ಟ್ ವಿಶೇಷ ನೇರ ಪ್ರಸಾರ ಚರ್ಚಾ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಗಜೇಂದ್ರ. ವೀಕ್ಷಕರೇ, ಈ ಬಾರಿಯ ತುಮುಲ್ ಚುನಾವಣೆ ರಣಕಣ ಇತ್ತಲ್ಲ, ಬಹಳ ರಂಗೇರಿತ್ತು. ಚುನಾವಣೆ ಯಾವ ರೀತಿಯಾಗಿ ರಂಗೇರಿತ್ತು ಅಂದ್ರೆ, ಪ್ರಭಾವಿ ಸಚಿವರು, ಶಾಸಕರುಗಳು, ಅದರಲ್ಲೂ ಕೂಡ ಕಾಂಗ್ರೆಸ್ ಪಕ್ಷದ ನಾಯಕರುಗಳಿದ್ರಲ್ಲ, ಇದನ್ನ ಪ್ರತಿಷ್ಠೆಯ ಕಣವಾಗಿ ತೆಗೆದುಕೊಂಡಿದ್ರು. ರಾಜಕೀಯ ಹಾಲಿನಲ್ಲಿ ಹೋಗಿ ಸಕ್ಕರೆ ಆಯಿತು ಅಥವಾ ರಾಜಕೀಯದಿಂದ ಹಾಲು ನಿಂಬೆಹಣ್ಣು ಹಿಂಡ್ದಂಗಾಯ್ತು ಅನ್ನುವಂಥದ್ದು ನಾಳೆ ಗೊತ್ತಾಗುವಂಥದ್ದು. ಎಸ್, ಈ ಸಂಬಂಧವಾಗಿ ಒಂದು ಎಕ್ಸ್ಕ್ಲೂಸಿವ್ ಬ್ರೇಕಿಂಗ್ ಲಭ್ಯ ಇದೆ. ಮೊದಲಿಗೆ ಆ ಬ್ರೇಕಿಂಗ್ ಅನ್ನ ನೋಡ್ತಾ ಹೋಗೋಣ, ನಂತರ ಈ ಸಂಬಂಧ ಚರ್ಚೆ ಮಾಡ್ತಾ ಹೋಗೋಣ. ಎಸ್, ಬ್ರೇಕಿಂಗ್ ಲಭ್ಯ ಆಗ್ತಾ ಇದೆ. ಎಸ್, ತೀವ್ರವಾದಂತ ಕುತೂಹಲ ಕೆರಳಿಸಿತ್ತು ತುಮುಲ್ ಎಲೆಕ್ಷನ್ ಅಂತಾನೆ ಹೇಳ್ಬೋದು. ತುಮಕೂರಿನಲ್ಲಿ ನಡೆದಂತ ತುಮುಲ್ ಎಲೆಕ್ಷನ್ ತೀವ್ರ ಕುತೂಹಲ ಕೆರಳಿಸಿತ್ತು. ತೀವ್ರ ಕುತೂಹಲ ಕೆರಳಿಸಿದ್ದಂತ ತುಮಕೂರಿನ ತುಮುಲ್ ಎಲೆಕ್ಷನ್, ತುಮುಲ್ ನಿರ್ದೇಶಕರ ಸ್ಥಾನಕ್ಕೆ ಈ ಚುನಾವಣೆ ನಡೆದಿತ್ತು. ನವೆಂಬರ್ ಹತ್ತರಂದು ತುಮುಲ್ನ ಹತ್ತು ನಿರ್ದೇಶಕರ ಸ್ಥಾನಕ್ಕೆ ಚುನಾವಣೆ ನಡೆದಿದ್ದಂಥದ್ದು. ಗುಬ್ಬಿ, ಮಧುಗಿರಿ ಹೈ ವೋಲ್ಟೇಜ್ ಕ್ಷೇತ್ರಗಳಾಗಿ ಹತ್ತು ಕ್ಷೇತ್ರಗಳಲ್ಲಿ ಗುಬ್ಬಿ, ಮಧುಗಿರಿ ಹೈ ವೋಲ್ಟೇಜ್ ಕ್ಷೇತ್ರಗಳಾಗಿದ್ದು, ಹೈಕೋರ್ಟ್ ಆದೇಶದಂತೆ ಜನವರಿ ಒಂಬತ್ತನೇ ತಾರೀಕು ಚುನಾವಣೆ ಫಲಿತಾಂಶ ತುಮುಲ್ ಹೊರಬೀಳ್ತಾ ಇದೆ. ನಾಳೆ ತುಮಕೂರಿನ ತಾಲೂಕು ಕಚೇರಿ ಸಭಾಂಗಣದಲ್ಲಿ ಈ ಒಂದು ಮತ ಎಣಿಕೆ ಕಾರ್ಯ ಆರಂಭ ಆಗುವಂಥದ್ದು. ಒಟ್ಟು ಸಾವಿರದ ಒಂಬೈನೂರ ಸಾವಿರದ ನೂರ ತೊಂಬತ್ತೊಂದು ಮತದಾರರಲ್ಲಿ ಸಾವಿರದ ನೂರ ಎಂಬತ್ತೆಂಟು ಮಂದಿ ಮತ ಚಲಾಯಿಸಿದ್ರು. ಬಹಳ ರಣಕಣ ಆಗಿದ್ದಂಥ ತುಮುಲ್ ಚುನಾವಣೆಯ ಫಲಿತಾಂಶ ನಾಳೆ ಹೊರ ಬೀಳ್ತಾ ಇದೆ. ನವೆಂಬರ್ ಹತ್ತನೇ ತಾರೀಕು ತುಮುಲ್ ಹತ್ತು ನಿರ್ದೇಶಕರ ಸ್ಥಾನಕ್ಕೆ ಚುನಾವಣೆ ನಡೆದಿದ್ದಂಥದ್ದು.
ಎಸ್, ತೀವ್ರವಾದಂಥ ಕುತೂಹಲವನ್ನ ಕೆರಳಿಸಿತ್ತು ತುಮುಲ್ನ ಜಿಲ್ಲಾ ಸಹಕಾರ ಹಾಲು ಉತ್ಪಾದಕರ ಸಂಘಗಳ ಒಕ್ಕೂಟದಿಂದ ನಡೆದಂಥ ನಿರ್ದೇಶಕರ ಸ್ಥಾನಗಳಿಗೆ ನಡೆದಂಥ ಚುನಾವಣೆ ಇದು. ಒಂಬತ್ತನೇ ತಾರೀಕು ಅಂದ್ರೆ ನಾಳೆ ಚುನಾವಣೆಯ ರಿಸಲ್ಟ್ ಫಲಿತಾಂಶ ಹೊರಬೀಳ್ತಾ ಇದೆ. ಏನು ನವೆಂಬರ್ ಹತ್ತನೇ ತಾರೀಕು ತುಮುಲ್ ಹತ್ತು ನಿರ್ದೇಶಕರ ಸ್ಥಾನಗಳಿಗೆ ಮತದಾನ ನಡೆದಿತ್ತು. ನಲವತ್ತೈದು ಮಂದಿ ಹೈಕೋರ್ಟ್ ಮೊರೆ ಹೋಗಿ ಮತದಾನಕ್ಕೆ ಅವಕಾಶ ಪಡೆದುಕೊಂಡಿದ್ರು. ಕೋರ್ಟ್ನಲ್ಲಿ ವಿಚಾರಣೆ ಪೂರ್ಣಗೊಂಡು ತೀರ್ಪು ಹೊರಬೀಳದ ಕಾರಣಕ್ಕೆ ಮತ ಎಣಿಕೆ ನಡೆದಿರಲಿಲ್ಲ. ಈಗ ಕೋರ್ಟ್ ಆದೇಶ ಹೊರಬಿದ್ದಿದೆ. ಮತದಾನಕ್ಕೆ ಅವಕಾಶ ನೀಡಿದ ಎಲ್ಲಾ ಮತಗಳ ಮತ ಎಣಿಕೆಯನ್ನ ಮಾಡಬೇಕು, ಫಲಿತಾಂಶವನ್ನ ಪ್ರಕಟಿಸಬೇಕು ಅಂತ ಹೈಕೋರ್ಟ್ ಆದೇಶವನ್ನ ಹೊರಹಾಕಿರುವಂಥದ್ದು. ಹೈಕೋರ್ಟ್ ಆದೇಶದ ಪ್ರತಿ ಇನ್ನೂ ಕೂಡ ಸಿಕ್ಕಿಲ್ಲ. ಆದ್ರೂ ಕೂಡ ಜನವರಿ ಒಂಬತ್ತನೇ ತಾರೀಕು ಅಂದ್ರೆ ನಾಳೆ ಗುರು ಗುರುವಾರ ಈ ಒಂದು ಫಲಿತಾಂಶ ಹೊರಬೀಳುವಂಥದ್ದು. ತುಮಕೂರು ತಾಲೂಕು ಕಚೇರಿ ನ್ಯಾಯಾಲಯದ ಸಭಾಂಗಣದಲ್ಲಿ ಮತ ಎಣಿಕೆ ಪ್ರಾರಂಭ ಆಗುತ್ತೆ ನಾಳೆ. ಇದರ ಬಗ್ಗೆ ಚುನಾವಣಾ ಅಧಿಕಾರಿಯಾಗಿದ್ದಂಥ ಎ ಸಿ ಉಪವಿಭಾಗಾಧಿಕಾರಿ ಗೌರವ್ ಕುಮಾರ್ ಶೆಟ್ಟಿ ತಿಳಿಸಿರುವಂಥದ್ದು. ಒಟ್ಟು ಸಾವಿರದ ಒಂಬೈನೂರ ಸಾರಿ ಸಾವಿರದ ನೂರ ತೊಂಬತ್ತೊಂದು ಮತದಾರರಲ್ಲಿ ಸಾವಿರದ ನೂರ ಎಂಬತ್ತೆಂಟು ಮಂದಿ ಮತವನ್ನು ಚಲಾಯಿಸಿದ್ರು. ಶೇಕಡ ತೊಂಬತ್ತೊಂಬತ್ತು ಪಾಯಿಂಟ್ ಸೆವೆಂಟಿ ಸೆವೆನ್ ಫೋರ್ ತೊಂಬತ್ತೊಂಬತ್ತು ಪರ್ಸೆಂಟ್ ಮತದಾನ ಆಗಿತ್ತು. ತುಮಕೂರಿನಲ್ಲಿ ಇಬ್ಬರು, ಗುಬ್ಬಿಯಲ್ಲಿ ಒಬ್ಬರು ಮತದಾನ ಮಾಡಿರಲಿಲ್ಲ. ಮೂವರನ್ನ ಹೊರತುಪಡಿಸಿ ಉಳಿದವರೆಲ್ಲರೂ ಕೂಡ ಮತದಾನ ಮಾಡಿದ್ರು. ಜಿಲ್ಲೆಯ ಎಲ್ಲ ಹತ್ತು ತಾಲೂಕುಗಳಲ್ಲೂ ನೇರ ಹಣಾಹಣಿ ಏರ್ಪಟ್ಟಿತ್ತು. ಅದರಲ್ಲೂ ಕೂಡ ಗುಬ್ಬಿ, ಮಧುಗಿರಿ, ಚಿಕ್ಕನಾಯಕನಹಳ್ಳಿ, ಶಿರಾ, ಕುಣಿಗಲ್ ಇಲ್ಲಿ ರಾಜಕೀಯವೇ ಸ್ವತಃ ಶಾಸಕರುಗಳು ಸಚಿವರೇ ಆ ಕಡೆ ಇಳಿದು ಬಿಟ್ಟಿದ್ರು. ಅದರಲ್ಲೂ ಎಲ್ಲವುದಕ್ಕಿಂತ ಮುಖ್ಯವಾದಂಥ ವಿಚಾರ, ಗುಬ್ಬಿಯಲ್ಲಿ ಶಾಸಕ ಎಸ್ ಆರ್ ಶ್ರೀನಿವಾಸ್ ಪತ್ನಿ ಭಾರತಿ ಶ್ರೀನಿವಾಸ್ ತುಮುಲ್ ರಣಕಣಕ್ಕೆ ಸ್ಪರ್ಧಿ ಸ್ಪರ್ಧೆ ಮಾಡಿದ್ದಂಥದ್ದು. ಭಾರತಿ ಶ್ರೀನಿವಾಸ್ ಅವರ ಸ್ಪರ್ಧೆ ಬಹಳ ದೊಡ್ಡ ಮಟ್ಟಿಗೆ ಸದ್ದಾಗಿತ್ತು ಇಡೀ ರಾಜ್ಯಾದ್ಯಂತ. ಅದನ್ನ ಬಿಟ್ಟರೆ ಏನು ಮಧುಗಿರಿಯಲ್ಲಿ ಕೊಂಡವಾಡಿ ಚಂದ್ರಶೇಖರ್ ಅವರ ಸ್ಪರ್ಧೆ, ಕೆ ಎನ್ ರಾಜಣ್ಣ ಅವರು ಬಹಳ ಪ್ರತಿಷ್ಠೆಯಾಗಿ ತೆಗೆದುಕೊಂಡಿದ್ರು ಈ ಬಾರಿ ಕೊಂಡವಾಡಿ ಚಂದ್ರಶೇಖರ್ ಅವ್ರನ್ನ ಸೋಲಿಸಲೇಬೇಕು ಅಂತ. ಅದರ ಒಂದು ಫಲಿತಾಂಶ ನಾಳೆ ಹೊರಬರುತ್ತೆ. ಹಣೆ ಬರಹಗಳು ನಾಳೆ ಗೊತ್ತಾಗುತ್ತೆ. ತುಮುಲ್ನಲ್ಲಿ ಸ್ಪರ್ಧೆ ಮಾಡಿದ್ದಂತಹ ಸ್ಪರ್ಧಾಳುಗಳ ಹಣೆ ಬರಹ ನಾಳೆ ಗೊತ್ತಾಗುತ್ತೆ. ಹಾಲು ಉತ್ಪಾದಕರು ಯಾರಿಗೆ ಹಾಲು ಕೊಟ್ಟಿದ್ದಾರೆ, ಯಾರಿಗೆ ಕೈ ಕೊಟ್ಟಿದ್ದಾರೆ ನಾಳೆ ಗೊತ್ತಾಗುವಂಥದ್ದು. ಎಸ್, ತುಮುಲ್ ನಾಳೆ ಫಲಿತಾಂಶ ಹೊರಬೀಳ್ತಾ ಇದೆ. ಅದರಲ್ಲೂ ಕೂಡ ಹತ್ತು ಕ್ಷೇತ್ರಗಳಲ್ಲಿ ಈ ಬಾರಿ ಮುಖ್ಯವಾಗಿ ರಾಜಕೀಯದ ಒಂದು ಪಕ್ಷದ ಚಿಹ್ನೆಗಳಿರಲಿಲ್ಲ ಅಷ್ಟೇ, ಆದರೆ ರಾಜಕೀಯವೇ ತುಂಬಿ ತುಳುಕ್ತಾ ಇತ್ತು. ಹಾಲಿನಲ್ಲೂ ಕೂಡ ರಾಜಕೀಯ ಬೆರ್ತೋಗಿರುವಂಥದ್ದು ಬಹಳ ದೊಡ್ಡ ಮಟ್ಟಿಗೆ ಸದ್ದಾಗ್ತಾ ಇತ್ತು. ಎಲ್ಲರೂ ಕೂಡ ಇದಕ್ಕೆ ರಾಜಕೀಯ ವಿಶ್ಲೇಷಕರು ಇದನ್ನು ಚರ್ಚೆ ಮಾಡ್ತಾ ಇದ್ರು. ಇನ್ನು ಯಾವ್ಯಾವ ಸ್ಥಳೀಯ ಸಂಸ್ಥೆಗಳಿಗೆ ರಾಜಕೀಯ ಚಿಹ್ನೆಗಳು, ರಾಜಕೀಯ ನಾಯಕರುಗಳು ಎಂಟ್ರಿ ಆಗ್ತಾರೋ ಅನ್ನುವಂಥದ್ದು. ಇದುವರೆಗೂ ಕೂಡ ತುಮುಲ್ನಲ್ಲಿ ಅಷ್ಟು ರಾಜಕೀಯವಾದಂಥ ಪರಿಣಾಮ ಇರಲಿಲ್ಲ, ರಾಜಕೀಯ ನಾಯಕರುಗಳ ಪ್ರತಿಷ್ಠೆಯಾಗಿ ತೆಗೆದುಕೊಂಡಿರಲಿಲ್ಲ ಇದನ್ನು. ಆದರೆ ಈ ಬಾರಿ ಬಹಳ ದೊಡ್ಡ ಮಟ್ಟಿಗೆ ಪ್ರತಿಷ್ಠೆಯಾಗಿ ತೆಗೆದುಕೊಂಡು, ಅದರಲ್ಲೂ ಕೂಡ ಸಹಕಾರ ರತ್ನ ಅಂತ ಸಹಕಾರ ಸಚಿವರಾಗಿರುವಂಥ ಕೆ ಎನ್ ರಾಜಣ್ಣ ಅವರು ಕೂಡ ಪ್ರತಿಷ್ಠೆಯಾಗಿ ತೆಗೆದುಕೊಂಡ್ರು. ಎಸ್ ಆರ್ ಶ್ರೀನಿವಾಸ್ ಗುಬ್ಬಿಯ ಶಾಸಕರು, ಐದು ಬಾರಿ ಗೆದ್ದಂಥ ಶಾಸಕರು ತಮ್ಮ ಧರ್ಮಪತ್ನಿಯನ್ನೇ ಸ್ವತಃ ಕಣಕ್ಕಿಳಿಸೋದ್ರ ಮುಖಾಂತರ ಅವ್ರನ್ನ ಅಧ್ಯಕ್ಷ ಮಾಡಲೇಬೇಕು ಅಂತ ಬಹಳ ಪಣ ತೊಟ್ಟರು. ಇನ್ನಿಲ್ಲದ ಅನೇಕ ಅನೇಕ ಮತದಾರರಿಗೆ ಅವ್ರು ಕೊಟ್ಟಂಥ ಭರವಸೆಗಳು, ಅವೆಲ್ಲ ಆಮಿಷದ ಆರೋಪಗಳು ಎನ್ ಡಿ ಎ ಅಭ್ಯರ್ಥಿ ಮಾಡಿದ್ರು. ಅದನ್ನು ಚಂದ್ರಶೇಖರ್ ಸ್ವತಃ praja shakthitv ಮುಖಾಂತರವೇ ಅದನ್ನು ಆರೋಪ ಮಾಡಿದ್ರು. ಎಸ್, ಒಂದೊಂದು ಕ್ಷೇತ್ರಗಳಲ್ಲಿ ಯಾರ್ಯಾರು ಸ್ಪರ್ಧೆ ಮಾಡಿದ್ರು ಅಂತ ನೋಡ್ತಾ ಹೋಗೋಣ. ಅವ್ರ ಬಗ್ಗೆ ಹೇಗಿದೆ ವಾತಾವರಣ, ನಾಳೆ ಚುನಾವಣೆಯಲ್ಲಿ ಏನಾಗ್ಬೋದು ಅನ್ನುವಂಥದ್ದನ್ನು ಕೂಡ ಮಾತನಾಡ್ತಾ ಹೋಗೋಣ. ಎಸ್, ಮೊದಲಿಗೆ ತುಮುಲ್ನಲ್ಲಿ ನಾಳೆ ಫಲಿತಾಂಶ ಹೊರಬೀಳ್ತಾ ಇರುವಂಥ ಹಿನ್ನೆಲೆಯಲ್ಲಿ ತುಮಕೂರು ತಾಲೂಕಿನಲ್ಲಿ ನೋಡಿ, ಎಚ್ ಎ ನಂಜೇಗೌಡ ಇವರು ಬ ಪ್ರಭಾವಿಯಾಗಿ ಕಣದಲ್ಲಿ ಹೋರಾಟ ನಡೆಸಿದ್ರು. ಹಾಗೆ ಎಚ್ ಕೆ ರೇಣುಕಾ ಪ್ರಸಾದ್ ಈ ಹಿಂದೆ ನಿರ್ದೇಶಕರಾಗಿದ್ದರು. ಇಬ್ಬರಲ್ಲೂ ಕೂಡ ನೇರ ಹಣಾಹಣಿ ಇತ್ತು. ಬಹಳ ದೊಡ್ಡ ಮಟ್ಟಿಗೆ ದೊಡ್ಡ ಮಟ್ಟಿಗೆ ಬಹಳ ಪೈಪೋಟಿ ನಡೆಸಿದ್ದಂಥದ್ದು. ಎಸ್, ಮುಂದಿನ ಒಂದು ಗುಬ್ಬಿ ತಾಲೂಕು, ಇದ್ರ ಬಗ್ಗೆನೇ ಮಾತನಾಡ್ತಾ ಇದ್ದೆ. ಯಾವ ರೀತಿಯಾಗಿತ್ತು ಅಂದ್ರೆ, ಒಂದು ಎಮ್ ಎಲ್ ಎ ಚುನಾವಣೆ ಯಾವ ರೀತಿಯಾಗಿ ನಡೀತು ಆ ರೀತಿಯಾಗಿ ಗುಬ್ಬಿ ತಾಲೂಕಿನಲ್ಲಿ ಚುನಾವಣೆ ನಡೆದಿದ್ದಂಥದ್ದು tumul election. Chandrashekhar, G Chandrashekhar ಮಾಜಿ ನಿರ್ದೇಶಕರು, ಬಹಳ ದೊಡ್ಡ ಮಟ್ಟಿಗೆ ಇದುವರೆಗೂ ಕೂಡ ಅವ್ರು ಇಪ್ಪತ್ತೈದು ವರ್ಷಗಳಿಂದ ಸತತವಾಗಿ ಗೆದ್ಕೊಂಡ್ ಬಂದಂಥವ್ರು. ಯಾಕೆ S R Srinivas M L ಎಗೆ ಎತ್ಕೊಂಡ್ ಬರ್ತಾ ಇದ್ದಾರೋ, ತುಮುಲ್ನಲ್ಲಿ ಇವರು ಎಚ್ ಜಿ ಚಂದ್ರಶೇಖರ್ ಬಹಳ ಹೋರಾಟ ಮಾಡಿ, ಜಿ ಚಂದ್ರಶೇಖರ್ ಹೋರಾಟ ಮಾಡಿ ಗೆದ್ಕೊಂಡ್ ಬರ್ತಾ ಇದ್ರು. ಹಾಲು ಉತ್ಪಾದಕರ ಮನೆ ಮಗ ಅಂತ ಇವರು ಪಟ್ಟವನ್ನು ಗಳಿಸ್ಕೊಂಡಿದ್ರು. ಆದ್ರೆ ಈ ಬಾರಿಯ ಒಂದು ಹೊಡೆತ ಇತ್ತಲ್ಲ, ಈ ಬಾರಿ ಅವ್ರಿಗೆ ಯೋಚನೆನೇ ಮಾಡಿರ್ಲಿಲ್ಲ. ಆ ರೀತಿಯಾಗಿ ಎಸ್ ಆರ್ ಶ್ರೀನಿವಾಸ್ ಅವರ ಪತ್ನಿಯೇ ಅಖಾಡಕ್ಕಿಳಿದಂಥದ್ದು. ಇವ್ರಿಗೆ ಕೋರ್ಟ್ನಿಂದ ನೋಟಿಸ್ ಬರ್ತಾ ಇತ್ತು, ಇವ್ರನ್ನ ಅನರ್ಹ ಮಾಡಬೇಕು ಅಂತ ಬಹಳ ಪೈಪೋಟಿಯನ್ನ ನಡೆಸಿದ್ರು. ಆದರೂ ಇದೆಲ್ಲವುದನ್ನು ಜಯಿಸಿಕೊಂಡು ಇವ್ರ ಮೇಲೆ ಎಫ್ ಐ ಆರ್ ಕೂಡ ದಾಖಲಾಯಿತು. ಇದೆಲ್ಲವುದನ್ನು ಜಯಿಸಿಕೊಂಡು ಇಲ್ಲ ನಾನು ಸ್ಪರ್ಧೆ ಮಾಡಲೇಬೇಕು ಅನ್ನುವಂಥ ಹೋರಾಟ ಮಾಡಿ ಜಿ ಚಂದ್ರಶೇಖರು ಸ್ಪರ್ಧೆ ಮಾಡಿದ್ದಾರೆ. ಆದರೆ ಹಾಲು ಉತ್ಪಾದಕರು ಏನು ತೀರ್ಮಾನ ತೆಗೆದುಕೊಂಡಿದ್ದಾರೆ ಅನ್ನುವಂಥದ್ದು ಬಹಳ ಕುತೂಹಲ ಕ್ಷೇತ್ರ ಆಗಿರುವಂಥದ್ದು, ಹೈ ವೋಲ್ಟೇಜ್ ಕ್ಷೇತ್ರ ಆಗಿರುವಂಥದ್ದು ಗುಬ್ಬಿ ತಾಲೂಕು. ಈ ಬಾರಿ ಎಲ್ಲರೂ ಮಾತನಾಡ್ತಾ ಇರೋ, ಚರ್ಚೆ ಮಾಡ್ತಾ ಇರೋದೇನಪ್ಪ ಅಂದ್ರೆ, ಗುಬ್ಬಿ ಹಾಲು ಉತ್ಪಾದಕರು ಏನ್ ಮಾಡಿದ್ದಾರೆ, ಶಾಸಕರಿಗೆ ಮಣೆ ಹಾಕಿದಾರೋ ಇವ್ರಿಗೆ ಮಣೆ ಹಾಕಿದಾರೋ ಅನ್ನುವಂಥದ್ದು. ಯಾಕೆಂದ್ರೆ ಅಷ್ಟರ ಮಟ್ಟಿಗೆ ಪ್ರಭಾವ ಕ್ಷೇತ್ರ ಆಗಿರುವಂಥದ್ದು ಅದು. ಇನ್ನು ಮುಂದಿನ ಕ್ಷೇತ್ರ ಚಿಕ್ಕನಾಯಕನಹಳ್ಳಿ ತಾಲೂಕು. ಇಲ್ಲೂ ಕೂಡ ದೊಡ್ಡ ಮಟ್ಟಿಗೆ ಸದ್ದಾಗಿದ್ದು ಯಾಕಪ್ಪ ಅಂದ್ರೆ ಅಲ್ಲಿ ಮಾಧುಸ್ವಾಮಿಯವರ ಮುನ್ಸು. ಈ ಹಿಂದೆ ಸೋಮಣ್ಣ ಅವರ ಸ್ಪರ್ಧೆಗೆ ಏನು ಮಾಧುಸ್ವಾಮಿಯವರು ಅವರ ಪರವಾಗಿ ಹೋರಾಟ, ಅವರ ಪರವಾಗಿ ಮತದಾನ ಮಾಡೋದ್ರಲ್ಲಿ, ಅವರ ಪರವಾಗಿ ಮತಯಾಚನೆ ಮಾಡೋದ್ರಲ್ಲಿ ಹಿಂದೆ ಸರಿದಿದ್ರು. ಆದರೆ ಮಾಧುಸ್ವಾಮಿಯವರ ಮುನ್ಸೇನಪ್ಪ ಅಂದರೆ ಯಾವ ಸ್ಥಳೀಯ ಚುನಾವಣೆಗಳಿಗೂ ವಿ ಸೋಮಣ್ಣ ಗೆದ್ದಂಥ ಎಂ ಪಿ ಬರಲ್ಲ, ಇಲ್ಲಿ ಎಲ್ಲವುದೂ ಕೂಡ ನಾವು ನೋಡ್ಕೊಳ್ಬೇಕು. ಆದರೆ ಎಂ ಪಿ ಚುನಾವಣೆ ಗೆದ್ದಿದ ತಕ್ಷಣನೇ ಹೋಗಿ ದೆಹಲಿಲಿ ಕೂತ್ಕೊಳ್ಳೋದು ಎಷ್ಟು ಮಟ್ಟಿಗೆ ಸರಿ? ಇಲ್ಲಿ ಸಂಘಟನೆ ಮಾಡೋರು ಯಾರು, ಇಲ್ಲಿ ನಮಗೆ ನಾಯಕರುಗಳು ಯಾರು ಅನ್ನುವಂಥದ್ದು ಪ್ರಜಾಶಕ್ತಿ ಟಿವಿಲಿ ಅವರು ಕೂಡ ಎಕ್ಸ್ಕ್ಲೂಸಿವ್ ಆಗಿ ಹೇಳಿಕೆ ಕೊಟ್ಟಿದ್ರು. ಇದು ಕೂಡ ಪ್ರತಿಷ್ಠೆಯ ಕಣವಾಗಿ ತೆಗೆದುಕೊಂಡಿದ್ರು ಜೆ ಸಿ ಮಾಧುಸ್ವಾಮಿ. ಅವ್ರ ಪರವಾಗಿದ್ದಂಥವ್ರು ಬಿ ಎನ್ ಶಿವಪ್ರಕಾಶ್, ಇವ್ರನ್ನ ಬುಳ್ಳೇನಹಳ್ಳಿ ಪ್ರಕಾಶ್ ಅಂತ ಕರೀತಾರೆ. ಇವರು ಹೋದ ಬಾರಿ ಅದ್ರ ಹೋದ ಬಾರಿ ಬಹಳ ಕಡಿಮೆ ಅಂತರದಲ್ಲಿ, ಹೋದ ಬಾರಿ ಏಳು ಮತದಲ್ಲಿ ಸೋತಿದ್ರು, ಅದಾದ್ಮೇಲೆ ಒಂದು ಮತದಲ್ಲೂ ಕೂಡ ಇವರು ಸೋಲನ್ನಪ್ಪಿದ್ರು. ಇದು ಮೂರನೇ ಬಾರಿ ಸ್ಪರ್ಧೆ ಮಾಡಿದ್ದಾರೆ. ಆದರೆ ಯಾವ ನಿರ್ಧಾರ ತೆಗೆದುಕೊಂಡಿದ್ದಾರೆ ಚಿಕ್ಕನಾಯಕನಹಳ್ಳಿಲಿ ಏನಂತಂತು, ಅಲ್ಲಿ ಮೈತ್ರಿಯೇ ಇರಲಿಲ್ಲ. ಸುರೇಶ್ ಬಾಬು ಕೂಡ ರಾಜಶೇಖರ್ನ ಕಣಕ್ಕಿಳಿಸಿದ್ರು ಅಲ್ಲಿ. ಆದರೆ ಮಾಧುಸ್ವಾಮಿಯವರ ಬಲಾಢ್ಯ ಅಲ್ಲಿ ಜಾಸ್ತಿ ಇದೆ ಸ್ಥಳೀಯ ಸಂಸ್ಥೆಗಳಲ್ಲಿ, ಸ್ಥಳೀಯ ಚುನಾವಣೆಗಳಲ್ಲಿ ಝಡ್ ಪಿ ಟಿ ಪಿ ಆಗಿರ್ಬೋದು, ಗ್ರಾಮ ಪಂಚಾಯತಿ ಚುನಾವಣೆ ಆಗಿರ್ಬೋದು, ಇದಾದ ಮೇಲೆ ಎಲ್ಲವುದರ ಒಂದು ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಬಹಳಷ್ಟು ಅಲ್ಲಿ ಅವರು ಒಂದು ಹಿಡಿತವನ್ನು ಇಟ್ಕೊಂಡಿರುವಂಥದ್ದು J C Madhuswamy. Suresh Babu, J C Madhuswamy ಅಲ್ಲಿ ನೇರ ಹಣಾಹಣಿಯಾಗಿ ಕೆಲಸ ಮಾಡಿರುವಂಥದ್ದು. ಇನ್ನು ಮುಂದಿನ ಕ್ಷೇತ್ರ ತಿಪಟೂರು ಕ್ಷೇತ್ರ. ಇಲ್ಲಿ ಅಂಥದ್ದೇನು ಕಾವೇರಿ ಇರಲಿಲ್ಲ. ತ್ರಿಯಂಬಕ ಅನ್ನುವಂಥವ್ರು ಎಂ ಕೆ ಪ್ರಕಾಶ್, ಇವರಿಬ್ಬರು ಕೂಡ ಸ್ಪರ್ಧೆ ಮಾಡಿದ್ರು. ಅಲ್ಲೂ ಕೂಡ ಎಂ ಕೆ ಪ್ರಕಾಶ್ಗೆ ಬಹಳ ಒಂದು ಒಲವಿದೆ, ಯಾಕೆಂದರೆ ಹಾಲು ಉತ್ಪಾದಕ ಸಂಘದಲ್ಲಿ ಹಿಂದೆಯೂ ಕೂಡ ಬಹಳ ಕೆಲಸವನ್ನು ನಿರ್ವಹಿಸಿದ್ದಾರೆ. ನೆಕ್ಸ್ಟು ಇದು ಇನ್ನೊಂದು ಕ್ಷೇತ್ರ ತುರುವೇಕೆರೆ. ಮೈತ್ರಿ ಎಲ್ಲಿ ಫೇಲ್ಯೂರ್ ಆಗಿದೆ ಅಂತ ಹೇಳ್ತಾ ಇದ್ದೀನಿ. ಈ ಚುನಾವಣೆಯಲ್ಲೇ ಬಹಳಷ್ಟು ದೊಡ್ಡ ಮಟ್ಟಿಗೆ ಈ ತುರುವೆ ಈ ತುರುವೇಕೆರೆಯಲ್ಲಿ ಮೈತ್ರಿ ಫೇಲ್ಯೂರ್ ಆಗ್ತಾ ಇದೆ ಅಂದರೆ, ಮುನ್ಸು ಜಾಸ್ತಿ ಆಗ್ತಾ ಇದೆ ಅಂದರೆ, ಮುಂದೆ ಬರುವಂಥ ಜಿಲ್ಲಾ ಪಂಚಾಯತಿ ಚುನಾವಣೆಯು ಕೂಡ ಇಲ್ಲೇ ಹಣೆ ಬರ ಬರೆದು ಬಿಡುತ್ತೆ ಇವ್ರದ್ದು. ಈ ಚಿಕ್ಕನಾಯಕನಹಳ್ಳಿ ಕ್ಷೇತ್ರದಲ್ಲೂ ಯಾವ ರೀತಿ ಆಗಾಯಿತು ಅಂತ ನೀವು ನೋಡಿದ್ದೀರಾ. ಜೆ ಸಿ ಮಾಧುಸ್ವಾಮಿ ಅವರು ಮೈತ್ರಿಯನ್ನು ಒಪ್ಪದೇ ಇಲ್ಲ. ಇಲ್ಲಿ ಮಸಾಲೆ ಜಯರಾಮ್ ಅವರು ಕೂಡ ಮಹಾಲಿಂಗಯ್ಯ ಅವ್ರನ್ನ ಕಣಕ್ಕಿಳಿಸಿದ್ರೆ, ಅಲ್ಲಿ ಎಂ ಟಿ ಕೃಷ್ಣಪ್ಪ ಗಂಗಾಧರಯ್ಯ ಅವ್ರನ್ನ ಕಣಕ್ಕಿಳಿಸಿದ್ರು. ಅಂದರೆ ಮೈತ್ರಿ ಇಲ್ಲೂ ಫೇಲ್ಯೂರ್, ಅಂದರೆ ಇಬ್ಬರು ನೇರ ಹಣಾಹಣಿ ಆಯಿತು, ಜೆ ಡಿ ಎಸ್ ಹಾಗೆ ಬಿ ಜೆ ಪಿ. ಇನ್ನು ಕುಣಿಗಲ್ ತಾಲೂಕು, ಇಲ್ಲೂ ಕೂಡ ಬಹಳ ದೊಡ್ಡ ಮಟ್ಟಿಗೆ ಸದ್ದಾಗಿದ್ದಂಥದ್ದು ಡಿ ಕೃಷ್ಣಕುಮಾರ್ ಅವರ ಸ್ಪರ್ಧೆ. ಎಂದಿನಂತೆ ಕೃಷ್ಣಕುಮಾರ್ ಮಾಡ್ತಾ ಇದ್ರು. ಕೆ ಎಂ ಮಾಸ್ತಿ ಕರೇಗೌಡರು ಸ್ಪರ್ಧೆ ಮಾಡಿದ್ರಲ್ಲ, ಏನ್ ರಂಗನಾಥ್ ಅವರ ಬಲಗೈ ಬಂಟ, ರಂಗನಾಥ್ ಅವರ ಒಂದು ಜೊತೆಯಲ್ಲಿ ಗುರ್ಸ್ಕೊಂಡಿದ್ದಂಥವ್ರು ಇಲ್ಲಿ ಬಹಳ ಒಂದು ಸದ್ದು ಮಾಡಿತ್ತು. ಯಾರು ಗೆಲ್ತಾರೆ, ಹಿಂದೆ ಕೂಡ ಡಿ ಕೃಷ್ಣಕುಮಾರ್ ಗೆದ್ಕೊಂಡೇ ಬರ್ತಾ ಇದ್ದಾರೆ. ಆದರೆ ಕುಣಿಗಲ್ನಲ್ಲಿ ಮತದಾರರು, ಹಾಲು ಉತ್ಪಾದಕರು ಏನ್ ಮಾಡಿದ್ದಾರೆ ಅನ್ನುವಂಥದ್ದು ಬಹಳ ಪ್ರಶ್ನೆ ಇಲ್ಲಿ. ಇನ್ನ ಮಧುಗಿರಿ ತಾಲೂಕು, ಇದು ಗುಬ್ಬಿ ಕ್ಷೇತ್ರ, ನಾನು ಏನು ಹೇಳಿದೆ ಹೈ ವೋಲ್ಟೇಜ್ ಕ್ಷೇತ್ರ ಅಂತ. ಮಧುಗಿರಿ ತಾಲೂಕು ಕೂಡ ದೊಡ್ಡ ಮಟ್ಟಿಗೆ ಹೈ ವೋಲ್ಟೇಜ್ ಕ್ಷೇತ್ರ ಆಗಿರುವಂಥದ್ದು. ಯಾಕಪ್ಪ ಅಂದ್ರೆ ಕೊಂಡವಾಡಿ ಚಂದ್ರಶೇಖರ್ ಅವರ ಸ್ಪರ್ಧೆ.
ಕೊಂಡವಾಡಿ ಚಂದ್ರಶೇಖರ್ ಅವರ ಸ್ಪರ್ಧೆ ಬಹಳ ದೊಡ್ಡ ಮಟ್ಟಿಗೆ ಕಾವೇರಿದ್ದಂಥದ್ದು. ಹಾಗೆ ಬಿ ನಾಗೇಶ್ ಬಾಬು ಇವರು ಕೂಡ ಸ್ಪರ್ಧೆ ಮಾಡಿದ್ರು. ಏನು ನಾನು ಗುಬ್ಬಿ ತಾಲೂಕಲ್ಲಿ ಹೇಳಿದ್ನಲ್ಲ, ಏನು ಚಂದ್ರಶೇಖರ್ ಜಿ ಚಂದ್ರಶೇಖರ್ಗೆ ಎಫ್ ಐ ಆರ್ ಹಾಕ್ಸಿದ್ರು, ಕೋರ್ಟ್ಗೆ ನೋಟಿಸ್ ಕೊಡಿಸಿದ್ರು, ಇದೆಲ್ಲ ಮಾಡಿದ್ರು. ಅವ್ರು ಆರೋಪ ಮಾಡ್ತಾ ಇದ್ರು ಕಾಂಗ್ರೆಸ್ ನಾಯಕರುಗಳೇ ಇದೆಲ್ಲ ಮಾಡ್ತಾ ಇರೋದು ಅಂತ. ಅದೇ ರೀತಿ ಕೊಂಡವಾಡಿ ಚಂದ್ರಶೇಖರ್ ಅವ್ರಿಗೂ ಕೂಡ ಇನ್ನಿಲ್ಲದ ಕಾಟಗಳು ಬಂದು ಎಫ್ ಐ ಆರ್ ಆಗುವಂಥದ್ದು, ಕೋರ್ಟ್ನಿಂದ ನೋಟಿಸ್ ಬರುವಂಥದ್ದು, ಇದೆಲ್ಲವುದನ್ನು ಜಯಿಸ್ಕೊಂಡು ಅವರು ಸ್ಪರ್ಧೆ ಮಾಡಿದ್ರು. ಆದರೆ ಅಲ್ಲಿನ ಮತದಾರರ ಪ್ರಭುಗಳು, ಹಾಲು ಉತ್ಪಾದಕರ ಮತದಾರರ ಪ್ರಭುಗಳು ಏನು ಮಾಡಿದ್ದಾರೆ ನಾಳೆ ಅನ್ನುವಂಥದ್ದು ಗೊತ್ತಾಗುತ್ತೆ. ಕೊರಟಗೆರೆ ತಾಲೂಕು ಟಿ ಎನ್ ಅರುಣ್ ಕುಮಾರು ಹಾಗೆ ಈಶ್ವರಯ್ಯ, ವಿ ಸಿದ್ಧಗಂಗಯ್ಯ, ಅಲ್ಲೂ ಕೂಡ ನೋಡಿ ಬಿ ಜೆ ಪಿ ಎಷ್ಟು ಮಟ್ಟಕ್ಕೆ ಸ್ಟ್ರಾಂಗ್ ಆಗ್ತಾ ಇದೆ ಸ್ಥಳೀಯ ಚುನಾವಣೆಗಳಲ್ಲಿ ಅಂದರೆ ಅಲ್ಲಿ ಬಹಳ ಇದನ್ನು ಪ್ರತಿಷ್ಠೆಯಾಗಿ ತೆಗೆದುಕೊಂಡ್ರು ಬಿ ಜೆ ಪಿ ನಾಯಕರು. ಅಲ್ಲಿ ಏನು ಬಿ ಜೆ ಪಿ ನಾಯಕರುಗಳಿದ್ದಾರೆ ಅವರೆಲ್ಲರೂ ಕೂಡ, ಅನಿಲ್ ಕುಮಾರ್ ಆಗಿರ್ಬೋದು, ಇವರೆಲ್ಲ ಬಿ ಜೆ ಪಿಯಿಂದ ಬಹಳ ಪೈಪೋಟಿಯಾಗಿ ಇದನ್ನು ತೆಗೆದುಕೊಂಡಿದ್ದಾರೆ. ಇನ್ನು ಅಲ್ಲೂ ಮೈತ್ರಿ ಫೇಲ್ಯೂರ್ ಆಗಿದೆ. ಇನ್ನು ಶಿರಾ ತಾಲೂಕು ಎಂದಿನಂತೆ ಅಲ್ಲಿ ಎಸ್ ಆರ್ ಗೌಡ ಸ್ಪರ್ಧೆ ಮಾಡ್ತಾ ಇದ್ರು, ಗೆಲ್ತಾ ಇದ್ರು. ಅಲ್ಲೂ ಕೂಡ ಬಹಳ ವರ್ಷಗಳಿಂದಲೂ ಕೂಡ ಅವರು ಗೆದ್ಕೊಂಡು ಬರ್ತಾ ಇರುವಂಥದ್ದು. ಈ ಬಾರಿ ಏನು ಮಾಡಿದ್ದಾರೆ, ಪ್ರತಿಷ್ಠೆಯ ಕಣವಾಗಿ ಅಲ್ಲೂ ಕೂಡ ಟಿ ಬಿ ಜಯಚಂದ್ರ ಅವರು ಇದನ್ನು ತೆಗೆದುಕೊಂಡ್ರು. ನೋಡಬೇಕು, ಸಿ ಆರ್ ಉಮೇಶ್ನ ಸ್ಪರ್ಧೆ ಮಾಡಿದ್ರು, ಅಲ್ಲೂ ಕೂಡ ನೋಡಬೇಕು. ಪಾವಗಡ ತಾಲೂಕು ಚಂದ್ರಶೇಖರ್ ರೆಡ್ಡಿ, ಚನ್ನಮಲ್ಲಮ್ಮ, ಅಷ್ಟಾಗೇನಿಲ್ಲ, ಏನು ಕಾವೇ ಇರಲ್ಲ ಪಾವಗಡದಲ್ಲಿ, ಅಲ್ಲಿ ರಾಜಕೀಯವಾಗಿ ಅಷ್ಟೇನು ತಲೆ ಕೆಡಿಸ್ಕೊಳ್ಳಲ್ಲ. ಆದರೆ ನೋಡಿ, ಕಾಂಗ್ರೆಸ್ ಶಾಸಕರುಗಳು ಎಲ್ಲೆಲ್ಲಿದ್ದಾರೋ ಅಲ್ಲಲ್ಲಿ ತೀವ್ರವಾಗಿ ಪೈಪೋಟಿ ಏರ್ಪಟ್ಟಿತ್ತು. ಉದಾಹರಣೆಗೆ ಗುಬ್ಬಿ, ಕೊರಟಗೆರೆ, ಮಧುಗಿರಿ, ಕುಣಿಗಲ್, ಶಿರಾ ಈ ಭಾಗಗಳಲ್ಲಿ ತೀವ್ರವಾಗಿ ಚುನಾವಣಾ ಕಾವೇರಿ ಇರುತ್ತು. ಯಾಕಪ್ಪ ಅಂದರೆ ತುಮುಲ್ನಲ್ಲಿ ನಾವು ಅಧಿಕಾರವನ್ನ ಹಿಡಿಲೇಬೇಕು ಅಂತ. ಯಾಕೆ ಅಂದರೆ ಈ ಮುಂಚೆ B J P J D S, B J P J D S ಇದು ಇವರೇ ನಿರ್ದೇಶಕರಾಗ್ತಾ ಇದ್ದಂಥದ್ದು, ಇವರೇ ಅಧ್ಯಕ್ಷರಾಗ್ತಾ ಇದ್ದಂಥದ್ದು. ಈಗ ನಾವು ಈ ಒಂದು ಅಧಿಕಾರವನ್ನ ಹಿಡಿಲೇಬೇಕು, ಈ ಗದ್ದೆಗೆ ಏರ್ಲೇಬೇಕು ಅಂತ K N Rajanna, T V Jayachandra, S R Srinivas ಇವರೆಲ್ಲರೂ ಕೂಡ ಪ್ರತಿಷ್ಠೆಯ ಕಣವಾಗಿ ತೆಗೆದುಕೊಂಡಿದ್ದಾರೆ ಇದನ್ನ. ಇಲ್ಲಿ ನೋಡಿ, ಎಸ್ ಆರ್ ಶ್ರೀನಿವಾಸ್ ಅವರು ತನ್ನ ಧರ್ಮಪತ್ನಿಯನ್ನ ನಿರ್ದೇಶಕರನ್ನಾಗಿ ಮಾಡಿ ಅಧ್ಯಕ್ಷರನ್ನಾಗಿ ಮಾಡಲೇಬೇಕು ಅಂತ ಹೋರಾಟ ನಡೆಸ್ತಾ ಇದ್ರೆ, ಕೆ ಎನ್ ರಾಜಣ್ಣ ಅವರು ಕೂಡ ತನ್ನ ಪತ್ನಿಯನ್ನ ನಾಮಿನಿ ಮಾಡುವ ಮುಖಾಂತರ ಅಧ್ಯಕ್ಷನ್ ಮಾಡುವಂತ ಪ್ಲಾನ್ನಲ್ಲೂ ಕೂಡ ಇದ್ದಾರೆ. ಇದೆಲ್ಲವೂ ಕೂಡ ಮುಖ್ಯವಾಗಿ ಅಲ್ಲೂ ಕೂಡ ರಂಗನಾಥ್ ಕೃಷ್ಣ ಕೃಷ್ಣಕುಮಾರೇ ಗೆದ್ಕೊಂಡ್ ಬರ್ತಾ ಇದ್ದಾರೆ ಹಾಲು ಉತ್ಪಾದಕ ಸಂಘದಲ್ಲಿ. ನಾವು ಪಕ್ಷ, ನಮ್ಮ ಪಕ್ಷ ಯಾಕೆ, ನಮ್ಮ ಪಕ್ಷದ ನಾಯಕರುಗಳು ಯಾಕೆ ಅಲ್ಲಿ ಅಧಿಕಾರದ ಗದ್ದಿಗೆ ಇರಬಾರ್ದು ಅಂತ ಅವರು ಪ್ರತಿಷ್ಠೆಯಾಗಿ ತಗೊಂಡ್ರು ಇದನ್ನ. ಅಂದ್ರೆ ಯಾವ ಕ್ಷೇತ್ರಕ್ಕೆ ರಾಜಕೀಯ ಬರಬಾರ್ದಿತ್ತೋ ಆ ಕ್ಷೇತ್ರಕ್ಕೆ ಈಗಾಗಲೇ ಬಂದಿದೆ. ಚಿಹ್ನೆಗಳಿಲ್ಲ ಅಷ್ಟೇ, B J P J D S Congress ಅನ್ನುವಂಥ ಚಿಹ್ನೆಗಳಿಲ್ಲ ಅಷ್ಟೇ, ಇನ್ನೆಲ್ಲವೂ ಕೂಡ ಎಂಟ್ರಿ ಆಗಿದೆ.
ರಾಜಕೀಯ ಎಂಟ್ರಿ ಆದಂಥ ಸನ್ನಿವೇಶದಲ್ಲಿ. ಆದರೆ ತುಮುಲ್ನಲ್ಲಿ ಅಷ್ಟೆಲ್ಲ ಅಭಿವೃದ್ಧಿಗಳಿದಾವ, ಅಷ್ಟೆಲ್ಲ ಹಣಕಾಸು ವ್ಯವಹಾರಗಳಿದಾವ, ಅಷ್ಟು ಪ್ರಾಮುಖ್ಯತೆ ಇದೆಯಾ ತುಮುಲ್ ಚುನಾವಣೆ? ತುಮುಲ್ ಅನ್ನುವಂಥ ಒಂದು ತುಮಕೂರು ಹಾಲು ಉತ್ಪಾದಕರ ಸಂಘದಲ್ಲಿ ಅಷ್ಟೆಲ್ಲ ವ್ಯವಹಾರಗಳಿದಾವ ಅನ್ನುವಂಥದ್ದು ಜನಸಾಮಾನ್ಯರ ಪ್ರಶ್ನೆ ಆಗಿದೆ. ಈಗ ಎಲ್ರಿಗೂ ಗೊತ್ತಿರಲಿಲ್ಲ ನೋಡಿ. ಡಿ ಸಿ ಸಿ ಬ್ಯಾಂಕ್ ಚುನಾವಣೆಗಳಲ್ಲೂ ಜನಗಳಿಗೆ ಅಷ್ಟಾಗಿ ಆಸಕ್ತಿ ಇರಲ್ಲ. ಅಲ್ಲಿ ಓಟ್ ಹಾಕುವಂಥ ಸಹಕಾರ ಸಂಘದಲ್ಲಿ ಸದಸ್ಯತ್ವ ಪಡೆದುಕೊಂಡಿರುವಂಥವ್ರಿಗೂ ಅಷ್ಟಾಗಿ ಗೊತ್ತಿರಲ್ಲ. ಹಾಲು ಉತ್ಪಾದಕರು ಶಾಕಲ್ಲಿದ್ರು, ಏನು ಹೀಗೆಲ್ಲ ಆಗ್ತಾ ಇದೆಯಲ್ಲ ತುಮುಲ್ ಚುನಾವಣೆ, ಇಷ್ಟ್ರ ಮಟ್ಟಿಗೆ ಲಕ್ಷಾಂತರ ರೂಪಾಯಿ ಎಲ್ಲ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿದ್ದಾರೆ ತುಮುಲ್ನಲ್ಲಿ ಕೆಲ ನಾಯಕರುಗಳು, ರಾಜಕೀಯ ನಾಯಕರುಗಳು, ಅವ್ರ ಹೆಸರು ಬೇಡ. ಅಂದ್ರೆ ಅದರಲ್ಲಿ ಏನಿದೆ ಅನ್ನುವಂಥ ಪ್ರಶ್ನೆ ಕೂಡ ಇದೆಲ್ಲದರ ಮಧ್ಯೆ ಕಾಣಿಸ್ತಾ ಇದೆ. ಎಸ್, ನಾಳೆ tumul election result ನಾಳೆ ಅನೌನ್ಸ್ ಆಗ್ತಾ ಇದೆ. ಗುಬ್ಬಿ, ಮಧುಗಿರಿ, ಚಿಕ್ಕನಾಯಕನಹಳ್ಳಿ, ಶಿರಾ, ಏನು ಕುಣಿಗಲ್, ಇದೆಲ್ಲವೂ ಇದು ತುರುವೇಕೆರೆ, ಇದೆಲ್ಲ ಕ್ಷೇತ್ರಗಳಲ್ಲೂ ಕೂಡ ಬಹಳ ಪೈಪೋಟಿ ಇದೆ. ಆ ಪೈಪೋಟಿ ಹೊರಟ ಹೊರತಾಗಿ ಗುಬ್ಬಿಯಲ್ಲಿ ಮಧುಗಿರಿಯಲ್ಲಿ ಯಾರು ಗೆಲ್ತಾರೆ ಅನ್ನುವಂಥದ್ದು ಕುತೂಹಲ ತುಮಕೂರು ಜಿಲ್ಲೆಯ ಜನಗಳಿಗಿದೆ. ಅಷ್ಟು ಪ್ರತಿಕ್ಷ ಪ್ರತಿಷ್ಠಿತ ಕಣವಾಗಿದ್ದಂಥದ್ದು ಅವೆರಡೂ ಕ್ಷೇತ್ರಗಳು. ಎಸ್ ಆರ್ ಶ್ರೀನಿವಾಸ್ ತನ್ನ ಧರ್ಮಪತ್ನಿಯನ್ನ ಸ್ಪರ್ಧೆ ಮಾಡಿಸಿದ್ದು, ಕೆ ಎನ್ ರಾಜಣ್ಣ ಕೊಂಡವಾಡಿಯನ್ನು ಸೋಲಿಸಲೇಬೇಕು ಅನ್ನುವಂಥ ಹಠಕ್ಕೆ ಬಿದ್ದಂಥದ್ದು. ಇವೆರಡು ಕ್ಷೇತ್ರಗಳಲ್ಲೂ ಹಾಲು ಉತ್ಪಾದಕರು ಏನು ಮಾಡಿದ್ದಾರೆ, ಅವರ ಒಂದು ತೀರ್ಮಾನ ಏನಾಗಿದೆ, ನಾಳೆ ಪ್ರಜಾಶಕ್ತಿ ಟಿವಿಯಲ್ಲಿ ನಿಮಗೆ ಎಲ್ಲ ತರಹದ ಒಂದು ಅಪ್ಡೇಟನ್ನು ಕೊಡ್ತಾ ಹೋಗ್ತೀವಿ. ನೋಡಿ, ಇಲ್ಲಿ ಮತ ಚಲಾಯಿಸಿರುವಂಥದ್ದು ಸಾವಿರದ ನೂರ ಎಂಬತ್ತೆಂಟು ಮಂದಿ, ಮೂರು ಜನ ಓಟ್ ಹಾಕಿಲ್ಲ. ತುಮಕೂರವರೊಬ್ಬರು, ಇನ್ನು ಮಿಕ್ಕಿದ್ದ ಗುಬ್ಬಿನವರೊಬ್ಬರು, ಈ ಮೂರು ಜನ ಹೊರತಾಗಿ ಇನ್ನೆಲ್ಲವೂ ಕೂಡ ಶೇಕಡ ತೊಂಬತ್ತೊಂಬತ್ತು ಪರ್ಸೆಂಟ್ ಓಟ್ ನಡೆದಿದೆ. ಯಾರ ಹಣೆ ಬರವನ್ನು ಗುಬ್ಬಿನಲ್ಲಿ ಮಧುಗಿರಿಯಲ್ಲಿ ಚಂದ್ರಶೇಖರ್ ಅವ್ರಿಗೆ ಮತ್ತು ಭಾರತಿ ಶ್ರೀನಿವಾಸ್ ಅವ್ರಿಗೆ ಪೈಪೋಟಿ, ಕೊಂಡವಾಡಿ ಅವ್ರಿಗೆ ಅಲ್ಲಿ ಹಾಗೆ ಏನು ಬಿ ನಾಗೇಶ್ ಬಾಬು ಅವ್ರಿಗೆ ಪೈಪೋಟಿ, ಇಬ್ಬರಲ್ಲಿ ಯಾರು ಗೆಲ್ತಾರೆ ಅನ್ನುವಂಥದ್ದು ಬಹಳ ಮುಖ್ಯ ಆಗಿದೆ. ಹತ್ತು ತಾಲೂಕಿನ ಹತ್ತು ನಿರ್ದೇಶಕರ ಒಂದು ಚುನಾವಣೆಯ ಫಲಿತಾಂಶವನ್ನು ನಾಳೆ ಪ್ರಜಾಶಕ್ತಿ ಟಿವಿಯಲ್ಲಿ ನೀವು ನೋಡ್ಬೋದು ಅಂತ ಹೇಳ್ತಾ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸ್ಥಳೀಯ ಸುದ್ದಿ ನಿಖರ ಮಾಹಿತಿಗಾಗಿ ನೋಡ್ತಾ ಇರಿ ಪ್ರಜಾಶಕ್ತಿ ಟಿವಿ, ಇದು ನಿಮ್ಮ ಧ್ವನಿ.